ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome to our YouTube channel. ಬಿಳಿ ಅಥವಾ ಗುಲಾಬಿ ಇವೆರಡರಲ್ಲಿ ಯಾವ ಬಣ್ಣದ ಸೀಬೆಹಣ್ಣು ತಿಂದರೆ ನಮ್ಮ ಆರೋಗ್ಯಕ್ಕೆ ಬೆಸ್ಟ್ ಅಂತ ನಿಮಗೇನಾದರೂ ಗೊತ್ತಾ? ಗೊತ್ತಿಲ್ಲ ಅಂದರೆ ಈ ವಿಡಿಯೋನ ಎಂಡ್ ತನಕ ನೋಡಿ. ಸೀಬೆಹಣ್ಣು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಪ್ರಯೋಜನ ಇದೆ. ಕಡಿಮೆ ಬೆಲೆಗೆ ಸಿಗುವ ಈ ಹಣ್ಣು ಸಿಹಿ ಮತ್ತು ಕಟುಕವಾದ ವಿಶಿಷ್ಟ ಪರಿಮಳವನ್ನು ಸಹ ಹೊಂದಿರುತ್ತೆ. ಪೋಷಕಾಂಶಗಳು ಮತ್ತು ಖನಿಜಗಳಿಂದ ಸಮೃದ್ಧವಾಗಿರುವ ಹಣ್ಣು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೀಬೆಹಣ್ಣಿನಲ್ಲಿ anti microbial, anti fungal, vitamin C, K, B6, folate, niacin, ಮಧುಮೇಹ ವಿರೋಧಿ, ಅತಿಸಾರ ವಿರೋಧಿ, ಕಬ್ಬಿಣ, ರಂಜಕ, ಕ್ಯಾಲ್ಶಿಯಂ, ಪೊಟ್ಯಾಷಿಯಂ, ತಾಮ್ರ, ಕಾರ್ಬೋಹೈಡ್ರೇಟ್ಗಳು ಈ ಹಣ್ಣಿನಲ್ಲಿ ಒದಗಿರುತ್ತೆ ವೀಕ್ಷಕರೇ. ಸೀಬೆಹಣ್ಣು ತಿನ್ನೋದ್ರಿಂದ ಮಲಬದ್ಧತೆಯಂತಹ ಜೀರ್ಣಕಾರಿ ಸಮಸ್ಯೆಗಳಿಂದ ದೂರ ಇರ್ಬೋದು. ಈ ಸೀಬೆಹಣ್ಣು ತಿನ್ನೋದ್ರಿಂದ ಜೀರ್ಣಕ್ರಿಯೆ ಸರಾಗವಾಗಿ ಸರಿಯುತ್ತೆ. ಇದರಲ್ಲಿ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುವ ಶಕ್ತಿ ಸಹ ಈ ಸೀಬೆಹಣ್ಣಿನಲ್ಲಿ ಒದಗಿದೆ. ಮಧುಮೇಹಿಗಳು ಸೀಬೆಹಣ್ಣನ್ನು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ನಿಮ್ಮ sugar ಲೆವೆಲ್ ಸಹ ಕಂಟ್ರೋಲಿಗೆ ಬರುತ್ತೆ. ಬಣ್ಣ ಯಾವುದೇ ಇರ್ಬೋದು, ಹಣ್ಣುಗಳು ಮತ್ತು ತರಕಾರಿಗಳಿಗೆ ಕೆಂಪು, ಕಿತ್ತಳೆ ಮತ್ತು ಹಳದಿ ಬಣ್ಣಗಳನ್ನು ನೀಡುವಲ್ಲಿ ಹಣ್ಣುಗಳಲ್ಲಿನ ಗುಣಲಕ್ಷಣಗಳು ಪ್ರಮುಖವಾಗಿ ಪಾತ್ರ ವಹಿಸುತ್ತೆ. ಹೀಗಾಗಿ ಕೆರೋಟಿನ್ಗಳು, ಪಾಲಿಫಿನಾಲ್ ಸಂಯುಕ್ತಗಳು ಪೇರಳಕ್ಕೆ ಗುಲಾಬಿ ಬಣ್ಣವನ್ನು ನೀಡುತ್ತೆ. ಬಿಳಿ ಸೀಬೆಹಣ್ಣನ್ನು ಬಿಳಿ ಬಣ್ಣವನ್ನು ಹೊಂದಿರುತ್ತೆ, ಯಾಕೆಂದರೆ ಇದು ಸಾಕಷ್ಟು ಕೆರೋಟಿನ್ಗಳು ಮತ್ತು ಪಾಲಿಫಿನಾಲ್ಗಳನ್ನು ಹೊಂದಿರೋದಿಲ್ಲ. ಕ್ಯಾರೋಟಿನ್ ವರ್ಣದ್ರವ್ಯಗಳು ಕ್ಯಾರೆಟ್ ಮತ್ತು ಟೊಮೊಟೊಗಳಿಗೆ ಕೆಂಪು ಬಣ್ಣವನ್ನು ನೀಡುತ್ತೆ. ಗುಲಾಬಿ ಮತ್ತು ಬಿಳಿ ಸೀಬೆಹಣ್ಣು. ಗುಲಾಬಿ ಸೀಬೆಹಣ್ಣು ಹೆಚ್ಚಿನ ನೀರಿನ ಅಂಶವನ್ನು ಹೊಂದಿರುತ್ತೆ. ಸಿಹಿ ರುಚಿ ಮತ್ತು ಕಡಿಮೆ ಕಾರ್ಬೋಹೈಡ್ರೇಟ್ಗಳು ಈ ಗುಲಾಬಿ ಬಣ್ಣದಲ್ಲಿರುವಂತಹ ಸೀಬೆಹಣ್ಣು ಹೊಂದಿರುತ್ತೆ. ಗುಲಾಬಿ ಹಣ್ಣಿನಲ್ಲಿ ಬಹಳ ಕಡಿಮೆ ಹಣ್ಣನ್ನು ನೋಡಿರ್ತೀವಿ. ಗುಲಾಬಿ ಬಣ್ಣ ಇರುವ ಸೀಬೆಹಣ್ಣಿನಲ್ಲಿ ಹೆಚ್ಚಾಗಿ ಬೀಜ ಇರೋದಿಲ್ಲ, ವಿಟಮಿನ್ ಸಿ ಕೂಡ ಹೆಚ್ಚಾಗಿರೋದಿಲ್ಲ. ಇದನ್ನು ಹಣ್ಣಾಗಿಯೇ ತಿನ್ನೋದಕ್ಕಿಂತ ಜ್ಯೂಸ್ ಮಾಡಿ ಕುಡಿದ್ರೆ ತುಂಬಾ ಬೆಸ್ಟ್. ಬಿಳಿ ಸೀಬೆಹಣ್ಣಲ್ಲಿ ಹೆಚ್ಚು ಸಿಹಿಯನ್ನು ಹೊಂದಿರುತ್ತೆ. ಪಿಷ್ಟ ಮತ್ತು ವಿಟಮಿನ್ ಸಿ ಸಮೃದ್ಧವಾಗಿರುತ್ತೆ. ಈ ಹಣ್ಣು ಅನೇಕ ಬೀಜಗಳನ್ನು ಹೊಂದಿರುತ್ತೆ. ಇದು ರೋಗ ನಿರೋಧಕ ಹೆಚ್ಚಾಗಿ ನಮ್ಮ ದೇಹಕ್ಕೆ ಬರದಂತೆ ಕಾಪಾಡುತ್ತೆ ವೀಕ್ಷಕರೇ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಸೀಬೆ ಹಣ್ಣಲ್ಲಿ ಬಿಳಿ ಮತ್ತು ಗುಲಾಬಿ ಬಣ್ಣ ಇರುತ್ತೆ. ಯಾವ ಹಣ್ಣು ತಿಂದರೆ ನಮ್ಮ ದೇಹಕ್ಕೆ ತುಂಬ ಹೆಲ್ಪ್ ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ಹೆಲ್ತ್ ಟಿಪ್ಸ್ಗಾಗಿ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು health tips ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.